ಪ್ರಧಾನಿ ಮೋದಿಯವರು ಲಕ್ಷದ್ವೀಪಕ್ಕೆ ಭೇಟಿ ಕೊಟ್ಟ ಬಳಿಕ ಭಾರತ ಮತ್ತು ಮಾಲ್ಡೀವ್ಸ್ ನಡುವೆ ತಿಕ್ಕಾಟ ನಡೀತಾ ಇದೆ. ಮೋದಿಯವರು ಲಕ್ಷದ್ವೀಪಕ್ಕೆ ಹೋಗಿ ಅಲ್ಲಿನ ಪ್ರವಾಸೋದ್ಯಮಕ್ಕೆ ಉತ್ತೇಜನ ಕೊಟ್ಟಿರೋದು ಪ್ರವಾಸೋದ್ಯಮವನ್ನೇ ನಂಬಿ ಬದುಕ್ತಾ ಇರುವ ಮಾಲ್ಡೀವ್ಸ್ ಕಣ್ಣು ಕೆಂಪಾಗಿಸಿದೆ. ಯಾಕಂದ್ರೆ ಮಾಲ್ಡೀವ್ಸ್ ಲಕ್ಷದ್ವೀಪದ ಪಕ್ಕದಲ್ಲೇ ಇದೆ. ಹೀಗಾಗಿ ಮೋದಿಯವರ ಲಕ್ಷದ್ವೀಪದ ಭೇಟಿ ಮತ್ತು ಅವರ ಯೋಚನೆಗಳು ಔದ್ಯಮಿಕವಾಗಿ ಮಾಲ್ಡೀವ್ಸ್ಗೆ ಭೀತಿ ತಂದಿದೆ. ಇದೇ ಕಾರಣಕ್ಕಾಗಿ ಅಲ್ಲಿನ ಕೆಲ ಸಚಿವರು ಬೇಕಾಬಿಟ್ಟಿಯಾಗಿ ಮಾತನಾಡಿದ್ರು, ಮೋದಿಯವರನ್ನ ತೆಗಳಿದ್ರು, ಭಾರತವನ್ನ ಹೀಯಾಳಿಸಿದ್ರು. ಇದರ ಹಿಂದೆ ಚೀನಾದ ಚಿತಾವಣೆ ಕೂಡ ಇದೆ ಎನ್ನಲಾಗ್ತಾ ಇದೆ. ಸಹಜವಾಗಿ ಮಾಲ್ಡೀವ್ಸ್ ಸರ್ಕಾರದ ಪ್ರತಿನಿಧಿಗಳ ಹೇಳಿಕೆಗಳು ಭಾರತವನ್ನ ಕೆರಳಿಸಿದೆ. ಹೀಗಾಗಿ ಭಾರತದಲ್ಲಿ ಇದೀಗ ಬಾಯ್ಕಾಟ್ ಮಾಲ್ಡೀವ್ಸ್ ಅಭಿಯಾನ ನಡೀತಾ ಇದೆ. ಈ ಅಭಿಯಾನಕ್ಕೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಕೈ ಜೋಡಿಸಿದ್ದಾರೆ. ಇದರ ಮಧ್ಯೆ ಡ್ಯಾಮೇಜ್ ಕಂಟ್ರೋಲಿಗೆ ಮಾಲ್ಡೀವ್ಸ್ ಕೂಡ ಪ್ರಯತ್ನ ಮಾಡ್ತಾ ಇದೆ. ಈ ವಿವಾದ ತಿಕ್ಕಾಟಗಳೆಲ್ಲ ರಾಜತಾಂತ್ರಿಕ ಸಂಬಂಧಕ್ಕೆ ಸೇರಿದ್ದು. ರಾಜ ಸರಿಯಾಗಿದ್ರೆ ಇಂತಹದ್ದನ್ನೆಲ್ಲ ಅರಗಿಸ್ಕೊಂಡು ಮುಂದಕ್ಕೆ ಹೋಗ್ತಾರೆ. ಈ ನಡುವೆ ಈ ಬಾಯ್ಕಾಟ್ ಭಕ್ತರು ಸುಮ್ಮನೆ ಗಂಟಲು ಮಾಲಿನ್ಯ ಮಾಡಬೇಕಷ್ಟೆ. ಈ ಕುರುಡು ಭಕ್ತರು ಯಾರು ಮಾಲ್ಡೀವ್ಸ್ಗೆ ಹೋದವರು ಅಲ್ಲ, ಹೋಗುವವರು ಅಲ್ಲ, ಆದ್ರೂ ಬಾಯ್ಕಾಟ್ ಅಂತ ಬಾಯಿ ಹರಿತಿದ್ದಾರೆ. ಹೇಳಿ ಕೇಳಿ ಮಾಲ್ಡೀವ್ಸ್ ದೇಶ ಭಾರತದ ಪರಮ ಮಿತ್ರ ದೇಶವಾಗಿತ್ತು. ಭಾರತವೇ ಮೊದಲು ಅನ್ನೋದು ಅವರ ಪಾಲಿಸಿಯಾಗಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಆ ನಂಟು ಕಡಿಮೆ ಆಗ್ತಾ ಇದೆ. ಮಾಲ್ಡೀವ್ಸ್ ಚೀನಾದ ಪರವಾಲಿದೆ. ಈ ಭಕ್ತರು ವಿಶ್ವಗುರು ಅಂತ ಹೇಳೋ ಮೋದಿಯವರು ಬಂದ್ಮೇಲೆ ಯಾಕೋ ಮಾಲ್ಡೀವ್ಸ್ ಚೀನಾ ಪರ ಒಲವು ಹೊಂದಿರುವಂತೆ ಕಾಣ್ತಾ ಇದೆ. ಭಾರತವನ್ನೇ ಹೆಚ್ಚಾಗಿ ಅವಲಂಬಿಸಿದ್ದ ಒಂದು ಪುಟ್ಟ ರಾಷ್ಟ್ರವನ್ನ ಸಂಭಾಳಿಸೋಕೆ ಸಾಧ್ಯವಾಗದ ದೇಶದ ಮುಖ್ಯಸ್ಥ ಅದೇಗೆ ವಿಶ್ವಗುರು ವಿಶ್ವನಾಯಕ ಆಗ್ತಾರೋ ಗೊತ್ತಿಲ್ಲ. ಇರ್ಲಿ ಬಿಡಿ, ಇಲ್ಲಿ ವಿಷಯ ಅದಲ್ಲ. ನಾನು ಹೇಳೋಕೆ ಬಂದಿರೋದು ಲಕ್ಷದ್ವೀಪದ ಬಗ್ಗೆ. ಪ್ರಧಾನಿ ಮೋದಿಯವರು ಲಕ್ಷದ್ವೀಪಕ್ಕೆ ಹೋದ್ರು. ಅಲ್ಲಿನ ಪ್ರಕೃತಿಯ ಸೊಬಗನ್ನ ಆಸ್ವಾದಿಸಿದ್ರು. ಸಮುದ್ರದ ದಂಡೆಯಲ್ಲಿ ವಿಹರಿಸಿದ್ರು. ಸಮುದ್ರದಲ್ಲಿ ಈಜಾಡಿದ್ರು. ಒಂದಷ್ಟು ಫೋಟೋ ಸ್ಟಂಟ್ ಕೂಡ ಮಾಡಿದ್ರು. ಪ್ರವಾಸ ಹೋಗುವವರು ಲಕ್ಷದ್ವೀಪಕ್ಕೂ ಹೋಗಿ ಎಂದು ಕರೆ ಕೊಟ್ರು. ಲಕ್ಷದ್ವೀಪವನ್ನ ಮಾಲ್ಡೀವ್ಸ್ ಜೊತೆಯೂ ಲಿಂಕ್ ಮಾಡಿದ್ರು. ಇದು ಒಳ್ಳೆಯ ಯೋಚನೆ. ಆದ್ರೆ ಈವರೆಗೆ ಇವರು ಮಾಡಿದ್ದೇನು ಎಂಬ ಪ್ರಶ್ನೆಗೆ ಸಿಗುವ ಉತ್ತರ ಮಾತ್ರ ನಿರಾಶಾದಾಯಕ. ಲಕ್ಷದ್ವೀಪವನ್ನ ಮಾಲ್ಡೀವ್ಸ್ಗೆ ಸಮಾನವಾಗಿ ಪ್ರವಾಸೋದ್ಯಮವನ್ನ ಅಭಿವೃದ್ಧಿ ಮಾಡೋದು ಮೋದಿ ಸರ್ಕಾರದ ಪ್ಲಾನ್ ಅಂತ ಈಗ ಚರ್ಚೆಗಳು ನಡೀತಾ ಇದೆ. ಈ ಗೋಧಿ ಮೀಡಿಯಾಗಳು ಇನ್ನೇನು ಲಕ್ಷದ್ವೀಪ ಮಾಲ್ಡೀವ್ಸ್ ಅನ್ನ ಮೀರಿಸುತ್ತೆ ಎಂಬ ಸೀನ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಭಕ್ತರು ಕೂಡ ಮಾಲ್ಡೀವ್ಸ್ಗೆ ಬದಲಾಗಿ ಲಕ್ಷದ್ವೀಪಕ್ಕೆ ಹೊರಟು ನಿಂತಿದ್ದಾರೆ. ಆದ್ರೆ ಇವರು ಲಕ್ಷದ್ವೀಪಕ್ಕೆ ಹೇಗೆ ಹೋಗ್ತಾರೆ? ಸಮುದ್ರದಲ್ಲಿ 400 ಕಿಲೋಮೀಟರ್ ಈಜ್ಕೊಂಡು ಹೋಗ್ತಾರಾ, ಇಲ್ಲ ತೆಪ್ಪದಲ್ಲಿ ಹೋಗ್ತಾರಾ?
ಓಕೆ, ಲಕ್ಷ ಲಕ್ಷ ಜನ ಲಕ್ಷದ್ವೀಪಕ್ಕೆ ಹೋದ್ರು ಅಂತ ಇಟ್ಕೊಳ್ಳೋಣ. ಅವ್ರು ಎಲ್ಲಿ ಉಳ್ಕೋತಾರೆ? ಮರಳಿನಲ್ಲೇ ರಾತ್ರಿ ಮಲಗ್ತಾರಾ? ತಿನ್ನೋಕೆ ಏನಿದೆ ಅಲ್ಲಿ? ಮರಳನ್ನೇ ತಿನ್ಬೇಕಷ್ಟೆ. ಸಮುದ್ರದ ಉಪ್ಪು ನೀರನ್ನೇ ಕುಡಿಬೇಕು. ಏನ್ ಮಾಡ್ತಾರೆ ಹೇಳಿ? ಲಕ್ಷದ್ವೀಪದಲ್ಲಿ ಎಷ್ಟೆಲ್ಲ ಸಮಸ್ಯೆಗಳಿವೆ ಅಂತ ಇವರಿಗೆ ಗೊತ್ತಿದೆಯಾ? ಸರ್ಕಾರ ಈವರೆಗೆ ಲಕ್ಷದ್ವೀಪವನ್ನ ತಿರುಗಿ ನೋಡಿಲ್ಲ ಎಂಬ ಸತ್ಯ ಈ ಭಕ್ತರಿಗೆ ತಿಳಿದಿದೆಯಾ? ಟೂರಿಸಂ ಸ್ಪಾಟ್ ಅಂದಮೇಲೆ ಅಲ್ಲಿ ಬೇಕಾದ ಎಲ್ಲ ಮೂಲ ವ್ಯವಸ್ಥೆಗಳು ಇರಬೇಕು, ಮೂಲಭೂತ ಸೌಲಭ್ಯಗಳು ಅಚ್ಚುಕಟ್ಟಾಗಿರ್ಬೇಕು, ಸಂಪರ್ಕ ವ್ಯವಸ್ಥೆ ಇರಬೇಕು, ಸಾರಿಗೆ ವ್ಯವಸ್ಥೆ ಇರಬೇಕು, ವಸತಿ ವ್ಯವಸ್ಥೆ, ಆಹಾರ, ನೀರಿನ ವ್ಯವಸ್ಥೆ, ನೆಟ್ವರ್ಕ್ ವ್ಯವಸ್ಥೆ ಎಲ್ಲ ಬೇಕು. ಆದರೆ ಲಕ್ಷದ್ವೀಪದಲ್ಲಿ ಯಾವ ವ್ಯವಸ್ಥೆಯೂ ಸರಿಯಾಗಿಲ್ಲ. ಅಲ್ಲಿ ಸರಿಯಾದ ಮೂಲಭೂತ ಸೌಕರ್ಯಗಳೇ ಇಲ್ಲ, ಪ್ರವಾಸಿಗರಿಗೆ ಉಳಿದುಕೊಳ್ಳಲು ವ್ಯವಸ್ಥೆಗಳೇ ಇಲ್ಲ. ಲಕ್ಷದ್ವೀಪ ಅಂದ್ರೆ 36 ದ್ವೀಪಗಳ ಒಂದು ಸಮೂಹ. ಅದರಲ್ಲಿ ಜನವಸತಿ ಇರೋದು ಕೆಲವು ದ್ವೀಪಗಳಲ್ಲಿ ಮಾತ್ರ. ಜನವಸತಿ ಇರೋ ಅಷ್ಟು ದ್ವೀಪಗಳಲ್ಲಿ ಪ್ರವಾಸಿಗರಿಗೆ ಅಂತ ಇರೋದು ಕೇವಲ 100 ಚಿಲ್ಲರೆ ಬೆಡ್ಗಳು ಮಾತ್ರ. ಅದರಲ್ಲಿ 50ಕ್ಕೂ ಅಧಿಕ ಬೆಡ್ ಸೌಲಭ್ಯ ಇರುವುದು ಟೆಂಟ್ಗಳಲ್ಲಿ. ಅಲ್ಲದೆ ಅಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಕೂಡ ಇದೆ. ನೀರಿನ ಸಂಸ್ಕರಣಾ ಘಟಕ ಇರೋದು ದೊಡ್ಡ ದ್ವೀಪವಾದ ಕವರಟ್ಟಿಯಲ್ಲಿ ಮಾತ್ರ. ಆ ನೀರು ಸ್ಥಳೀಯ ನಿವಾಸಿಗಳಿಗೆ ಸಾಕಾಗಲ್ಲ. ಪ್ರವಾಸಿಗರಿಗೆ ಅಂತ ದಿನವೊಂದಕ್ಕೆ ಇರೋದು 50,000 ಲೀಟರ್ ನೀರು ಮಾತ್ರ. ಇನ್ನು ದಿನದ ಅಗತ್ಯ ವಸ್ತುಗಳು ಅಲ್ಲಿ ಲಭ್ಯವಿಲ್ಲ. ಹೀಗಾಗಿ ಅಲ್ಲಿ ಉಳಿದುಕೊಳ್ಳುವುದು ಕಷ್ಟ. ಬೆಳಗ್ಗೆ ಲಕ್ಷದ್ವೀಪಕ್ಕೆ ಹೋದ್ರೆ ರಾತ್ರಿ ವಾಪಸ್ ಬರ್ಬೇಕಷ್ಟೆ. ಇನ್ನು ಸಾರಿಗೆ ಸಂಪರ್ಕದ ಕಾರಣಕ್ಕೂ ಲಕ್ಷದ್ವೀಪದಲ್ಲಿ ಅಭಿವೃದ್ಧಿ ಸಾಧ್ಯವಾಗಿಲ್ಲ. ಸದ್ಯ ಲಕ್ಷದ್ವೀಪ ಪೂರ್ತಿ ಅವಲಂಬಿಸಿರುವುದು ಕೇರಳ ರಾಜ್ಯವನ್ನ. ಲಕ್ಷದ್ವೀಪಕ್ಕೆ ಹಡಗು ಮತ್ತು ವಿಮಾನ ಸಂಚಾರ ಇರುವುದು ಕೇರಳದಿಂದ ಮಾತ್ರ. ಲಕ್ಷದ್ವೀಪ ಮಂಗಳೂರಿಗೆ ಹತ್ತಿರದಲ್ಲಿದ್ದರೂ ಮಂಗಳೂರಿನಿಂದ ಸಾರಿಗೆ ಸಂಪರ್ಕ ಇಲ್ಲ. ಕೇವಲ ಗೂಡ್ಸ್ ಹಡಗು ಮಾತ್ರ ಮಂಗಳೂರಿನಿಂದ ಲಕ್ಷದ್ವೀಪಕ್ಕೆ ಹೋಗುತ್ತೆ. ಈ ಹಿಂದೆ ಪ್ರವಾಸಿಗರ ಹಡಗೊಂದು ಮಂಗಳೂರಿನಿಂದ ಲಕ್ಷದ್ವೀಪಕ್ಕೆ ಸಂಚಾರ ಮಾಡ್ತಾ ಇತ್ತು. ಅದು ಕೂಡ ಈಗ ಬಂದಾಗಿದೆ. ಸದ್ಯ ಲಕ್ಷದ್ವೀಪಕ್ಕೆ ಸಾರಿಗೆ ಸಂಪರ್ಕ ಇರೋದು ಕೇರಳದಿಂದ ಮಾತ್ರ. ಹೀಗಾಗಿ ಲಕ್ಷದ್ವೀಪ ದೊಡ್ಡ ಮಟ್ಟದಲ್ಲಿ ಪ್ರವಾಸಿಗರನ್ನ ಸೆಳೀತಾ ಇಲ್ಲ. ಲಕ್ಷದ್ವೀಪದಲ್ಲಿರುವ ವಿಮಾನ ನಿಲ್ದಾಣ ಕೂಡ ಸಣ್ಣದು. ಅಲ್ಲಿ ಸಣ್ಣ ವಿಮಾನಗಳನ್ನ ಮಾತ್ರ ಇಳಿಸಲು ಸಾಧ್ಯವಿದೆ. ಅದು ಬೆಳಗಿನ ಹೊತ್ತಲ್ಲಿ ಮಾತ್ರ. ರಾತ್ರಿ ಹೊತ್ತಲ್ಲಿ ಲ್ಯಾಂಡಿಂಗ್ಗೆ ಅವಕಾಶ ಇಲ್ಲ. ಇನ್ನು ದೊಡ್ಡ ವಿಮಾನಗಳ ಲ್ಯಾಂಡಿಂಗ್ ಅಲ್ಲಿ ಸಾಧ್ಯವೇ ಇಲ್ಲ. ದೇಶದ ಬೇರೆ ಬೇರೆ ನಗರಗಳಿಂದ ದೊಡ್ಡ ವಿಮಾನಗಳು ಬಂದು ಲ್ಯಾಂಡ್ ಆಗ್ಬೇಕಾದ್ರೆ ಲಕ್ಷದ್ವೀಪದ ರನ್ವೇ ಇನ್ನೂ ದೊಡ್ಡದಾಗಿರ್ಬೇಕು. ದೊಡ್ಡ ಏರ್ಪೋರ್ಟ್ ಮಾಡಿ ಅಂತ ಲಕ್ಷದ್ವೀಪ ಆಡಳಿತ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾಪ ಸಲ್ಲಿಸ್ತಲೇ ಬಂದಿದೆ. ಆದ್ರೆ ಕೇಂದ್ರ ಸರ್ಕಾರ ಆ ಕಡೆ ತಿರುಗಿಯೂ ನೋಡಿಲ್ಲ. ಸದ್ಯ ಲಕ್ಷದ್ವೀಪಕ್ಕೆ ಕೊಚ್ಚಿಯಿಂದ ಸಣ್ಣ ಸಣ್ಣ ವಿಮಾನಗಳು ಹೋಗುತ್ತೆ ಬಿಟ್ರೆ ದೇಶದ ಬೇರೆ ಬೇರೆ ನಗರಗಳಿಂದ ಲಕ್ಷದ್ವೀಪಕ್ಕೆ ವಿಮಾನ ಸಂಚಾರ ಸಾಧ್ಯವಿಲ್ಲ. ಕೇಂದ್ರ ಸರ್ಕಾರ ದೊಡ್ಡ ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಮನಸ್ಸೇ ಮಾಡಿಲ್ಲ. ವಿಮಾನ ನಿಲ್ದಾಣವನ್ನ ಮೇಲ್ದರ್ಜೆಗೆ ಏರಿಸಲು ಸಾಧ್ಯವಿಲ್ಲ ಎಂದು 2019ರಲ್ಲಿ ಮೋದಿ ಸರ್ಕಾರ ಸಂಸತ್ನಲ್ಲೇ ಹೇಳಿದೆ. ಪ್ರವಾಸೋದ್ಯಮ ಬೆಳಿಬೇಕಾದ್ರೆ ಮೂಲ ಸೌಕರ್ಯ ಮಾಡಿಕೊಡಿ, ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿ, ವಿಮಾನಯಾನ, ಹಡಗು ಸಂಚಾರ ಹೆಚ್ಚಿಸಿ ಎಂದು ತಜ್ಞರ ಸಮಿತಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿತ್ತು. ಅಲ್ಲದೆ ಭೌಗೋಳಿಕ ಮತ್ತು ಪರಿಸರದ ಕಾರಣಕ್ಕೆ, ಜೀವ ವೈವಿಧ್ಯತೆಯ ಕಾರಣಕ್ಕೆ ಲಕ್ಷದ್ವೀಪ ಪ್ರವಾಸೋದ್ಯಮಕ್ಕೆ ಅಷ್ಟು ಸೂಕ್ತವಲ್ಲ ಎಂಬ ಅಭಿಪ್ರಾಯ ತಜ್ಞರಲ್ಲಿದೆ. ಹೀಗಾಗಿ ಲಕ್ಷದ್ವೀಪವನ್ನ ಟೂರಿಸಂ ಹಬ್ ಮಾಡೋದು ಕಷ್ಟದ ಕೆಲಸ ಅಂತ ಸರ್ಕಾರವೇ ನೇಮಿಸಿದ್ದ ತಜ್ಞರ ಸಮಿತಿ ಹೇಳಿತ್ತು. ಹೀಗಾಗಿ ಲಕ್ಷದ್ವೀಪವನ್ನ ಟೂರಿಸಂ ಪ್ಲೇಸ್ ಮಾಡೋದಿದ್ರೆ ಆ ಬಗ್ಗೆ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡಿ ಎಂದು ತಜ್ಞರ ಸಮಿತಿ ಹೇಳಿತ್ತು. ಆದರೆ ಲಕ್ಷದ್ವೀಪದ ಪ್ರವಾಸೋದ್ಯಮದ ಅಭಿವೃದ್ಧಿಗೆ ಮೋದಿ ಸರ್ಕಾರ ಈವರೆಗೆ ನೀಲನಕ್ಷೆಯು ತಯಾರಿಸಿಲ್ಲ. ತಜ್ಞರ ಸಮಿತಿ ಮಾಡಿರೋ ಶಿಫಾರಸುಗಳನ್ನು ಜಾರಿಗೆ ತಂದಿಲ್ಲ. ಕೇವಲ ಹೆಸರಿಗಷ್ಟೇ ಸ್ವದೇಶ್ ದರ್ಶನ್ ಯೋಜನೆಯ ಅಡಿಯಲ್ಲಿ ಲಕ್ಷದ್ವೀಪವನ್ನು ತಂದಿದೆ. ಖಾಸಗಿಯವರ ಕೆಲ ನಿರ್ಮಾಣದ ಯೋಜನೆಗಳಿಗೂ ಅವಕಾಶ ಕೊಟ್ಟಿದೆ. ಜೊತೆಗೆ ಅಭಿವೃದ್ಧಿಯ ಹೆಸರಲ್ಲಿ ಸ್ಥಳೀಯ ಜನರಿಗೂ ಕಿರುಕುಳ ನೀಡಲಾಗ್ತಾ ಇದೆ. ಅಲ್ಲಿನ ಆಡಳಿತಾಧಿಕಾರಿ ವಿರುದ್ಧ ಸ್ಥಳೀಯ ಜನರಲ್ಲಿ ಅಸಮಾಧಾನ ಇದೆ. ಲಕ್ಷದ್ವೀಪ ಪರಿಸರ ಸೂಕ್ಷ್ಮ ಪ್ರದೇಶ. ಅಲ್ಲಿನ ಜನರನ್ನ ಬುಡಕಟ್ಟು ಜನರು ಎಂದು ಪರಿಗಣಿಸಲಾಗುತ್ತೆ. ಧಾರ್ಮಿಕತೆಯ ಹೊರತಾಗಿಯೂ ಅಲ್ಲಿನ ಜನರ ಆಚಾರ ವಿಚಾರ ಸಂಸ್ಕೃತಿಯೆಲ್ಲ ಭಿನ್ನವಾಗಿದೆ. ಇದನ್ನೆಲ್ಲ ಗಣನೆಗೆ ತೆಗೆದುಕೊಂಡು ಅಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ನಡೆಸಬೇಕಾಗಿದೆ. ಹೀಗಾಗಿ ಒಂದು ನೀಲನಕ್ಷೆ ಮಾಡಬೇಕಾಗಿದೆ. ಆದರೆ ಮೋದಿ ಸರ್ಕಾರ ಆ ಕೆಲಸವನ್ನ ಈವರೆಗೆ ಮಾಡದೆ ಕೇವಲ ಫೋಟೋ ಸ್ಟಂಟ್ ಮಾಡಿ ಬಂದಿದ್ದಾರೆ. ಈ ಭಕ್ತರು ಲಕ್ಷದ್ವೀಪವನ್ನ ಮಾಲ್ಡೀವ್ಸ್ಗೆ ಹೋಲಿಸ್ತಾ ಇದ್ದಾರೆ. ನಿಮ್ಗೆ ಗೊತ್ತಿರಲಿ, ಪ್ರವಾಸಿಗರ ಸ್ವರ್ಗ ಆಗಿರುವ ಮಾಲ್ಡೀವ್ಸ್ಗೆ ವರ್ಷಕ್ಕೆ 13 ಲಕ್ಷ ಪ್ರವಾಸಿಗರು ಭೇಟಿ ನೀಡ್ತಾರೆ. ಅದೇ ಲಕ್ಷದ್ವೀಪಕ್ಕೆ ಕಳೆದ 10 ವರ್ಷಗಳಲ್ಲಿ ಭೇಟಿ ನೀಡಿದ ಪ್ರವಾಸಿಗರ ಸಂಖ್ಯೆ 1 ಲಕ್ಷವನ್ನು ದಾಟೋದಿಲ್ಲ. ಇತ್ತೀಚಿನ 2-3 ವರ್ಷಗಳಲ್ಲಿ ಲಕ್ಷದ್ವೀಪಕ್ಕೆ ಹೋಗುವವರ ಸಂಖ್ಯೆ ಹೆಚ್ಚಾಗಿದ್ದು ಬಿಟ್ರೆ ಈ ಹಿಂದೆ ಲಕ್ಷದ್ವೀಪ ಪ್ರವಾಸೋದ್ಯಮದಲ್ಲಿ ತೀರಾ ಹಿಂದುಳಿದಿತ್ತು, ಈಗಲೂ ಹಿಂದುಳಿದಿದೆ. ಆದರೆ ಈ ಭಕ್ತರು ಲಕ್ಷದ್ವೀಪಕ್ಕೆ ಮೋದಿಯವರು ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿರುವ ಗುಂಗಿನಲ್ಲಿದ್ದಾರೆ. ಒಟ್ನಲ್ಲಿ ಮೋದಿಯವರ ಲಕ್ಷದ್ವೀಪದ ಭೇಟಿಯಿಂದ ಆಗಿದ್ದೇನು ಅಂದ್ರೆ, ಎಲ್ಲೆಡೆ ಈಗ ಲಕ್ಷದ್ವೀಪದ ಅಭಿವೃದ್ಧಿ ಬಗ್ಗೆ ಚರ್ಚೆಗಳು ನಡೀತಾ ಇದೆ. ಬಂಡವಾಳಶಾಹಿಗಳು ಲಕ್ಷದ್ವೀಪದ ಕಡೆ ಕಣ್ಣು ಹಾಕಿದ್ದಾರೆ. ಇದರ ಪರಿಣಾಮ ಎಂಬಂತೆ ಭಾರತದ ಆತ್ಮೀಯನಾಗಿದ್ದ ಮಾಲ್ಡೀವ್ಸ್ ಚೀನಾದ ತೆಕ್ಕೆಗೆ ಹೋಗುವ ಸಾಧ್ಯತೆ ಇದೆ. ಲಕ್ಷದ್ವೀಪ ಅಂಬಾನಿ ಅದಾನಿಯ ತೆಕ್ಕೆಗೆ ಜಾರುವ ಸಾಧ್ಯತೆ ಇದೆ. ಲಕ್ಷದ್ವೀಪದ ಜನರಿಗೆ ಮುಂದಿನ ದಿನಗಳು ಇನ್ನಷ್ಟು ಸಂಕಷ್ಟ ತಂದೊಡ್ಡುವ ಸಾಧ್ಯತೆ ಇದೆ.